ಎಂ.ಇ.ಎಸ್. ಸಂಘಟನೆಯನ್ನ ಕರ್ನಾಟಕದಲ್ಲಿ ನಿಷೇಧ ಮಾಡುವಂತೆ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಶನಿವಾರ ಬೆಳಗ್ಗೆ 11:45ಕ್ಕೆ ಯುವ ಕರ್ನಾಟಕ ವೇದಿಕೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಜಂಟಿಯಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಕಳೆದ 1-2 ವರ್ಷಗಳಿಂದ ಕನ್ನಡಿಗರ ಮೇಲೆ ಹಲವಾರು ದಾಳಿಗಳು ನಡೆಯುತ್ತಿವೆ. ಕಳೆದ 1-2 ತಿಂಗಳ ಹಿಂದೆ ಮರಾಠಿಗರು ಬೆಳಗಾವಿಯ ಬಸ್ ಕಂಡಕ್ಟರ್ ಕನ್ನಡ ಮಾತನಾಡಿದ್ದರ ಸಂಬಂಧ ಹಲ್ಲೆ ಮಾಡಿ ಮರಾಠಿ ಮಾತನಾಡಬೇಕೆಂದು ತೊಂದರೆ ನೀಡಿದ್ದಾರೆ. ಜೊತೆಗೆ ಸುಮಾರು ತಿಂಗಳುಗಳಿಂದ ರಾಜ್ಯದ ಹಲವು ಕಡೆ ಪುಂಡರು ಪೊಲೀಸರ ಮೇಲೆ ಹಲ್ಲೆ, ಕಲ್ಲು ತೂರಾಟ ಮಾಡಿರುವ ಪ್ರಕರಣಗಳು ಸಹ ದಿನಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಹಾಗಾಗಿ ಎಂ.ಇ.ಎಸ್. ಸಂಘಟನೆಯನ್ನು ಕರ್ನಾಟಕದಲ್ಲಿ ನಿಷೇಧ ಮಾಡಬೇಕು. ಮಹದಾಯಿ ಕಳಸ ಬಂಡೂರಿ ಯೋಜನೆಗೆ ನ್ಯಾಯ ಸಿಗಬೇಕು. ಮೇಕೆದಾಟು ಯೋಜನೆಯನ್ನು ಕಾರ್ಯಗತಗೊಳಿಸಬೇಕು. ನಮ್ಮ ಕರ್ನಾಟಕದ ಕನ್ನಡಿಗರ ಮಕ್ಕಳಿಗೆ ಉದ್ಯೋಗಾವಕಾಶಕ್ಕೆ ಮೊದಲ ಆದ್ಯತೆ ನೀಡಿ ಚಿತ್ರದುರ್ಗ ತಾಲೂಕಿನ ಕಸಬಾ ಹೋಬಳಿ ಮದಕರಿಪುರ ಗ್ರಾಮದ ಗೋವಿನಕೆರೆಯಲ್ಲಿ ಕಳೆದ 4-5 ವರ್ಷಗಳಿಂದ ಮಳೆ ಬಂದಾಗ ನೀರು ಬರದೇ ಇದ್ದು, ಇದಕ್ಕೆ ಈ ಭಾಗದ ಸುತ್ತಮುತ್ತ ಜಮೀನುಗಳನ್ನು ರಾಜಕಾರಣಿಗಳು, ಉದ್ಯಮಿಗಳು ಖರೀದಿಸಿ ನಿವೇಶನಗಳನ್ನು ಮಾಡಿರುವುದರಿಂದ ಈ ಕೆರೆಗೆ ನೀರು ಬಂದಿರುವುದಿಲ್ಲ. ಇದಕ್ಕಿಂತ ಹಿಂದೆ ಪ್ರತಿ ವರ್ಷ ಮಳೆ ಬಂದಾಗ ಕೆರೆಯು ಕೋಡಿ ಬೀಳುತ್ತಿತ್ತು. ಈಗ ಕೆರೆಯಲ್ಲಿ ನೀರಿಲ್ಲದೆ ಜನ, ಜಾನುವಾರುಗಳು ಮತ್ತು ಈ ಭಾಗದ ಕೊಳವೆ ಬಾವಿಗಳಿಗೆ ರೈತರಿಗೆ ತುಂಬ ತೊಂದರೆಯಾಗಿದೆ. ಇನ್ನು ಈ ಭಾಗದ ಸುತ್ತಮುತ್ತ ನಿವೇಶನಗಳನ್ನು ಮಾಡದಂತೆ ಕ್ರಮ ಕೈಗೊಳ್ಳಬೇಕು ಹಾಗೂ ನಿವೇಶನಗಳು ಆಗಿದ್ದಲ್ಲಿ ಮಳೆ ನೀರು ಕೆರೆಗೆ ಬರಲು ದೊಡ್ಡ ಚರಂಡಿ ಕಾಮಗಾರಿಗಳನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.
ಎಲ್ಲಿವರೆಗೂ ಹೋರಾಟ? ಯಾರಪ್ಪಂದೇನೈತೆ? ಯಾರಪ್ಪಂದೇನೈತೆ? ಸರ್ಕಾರಕ್ಕೆ, ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಯಾರಪ್ಪಂದೇನೈತೆ?
ನೀವೇ ಜಿಲ್ಲಾಧಿಕಾರಿಗಳು ಈಗ ನಮಗೆ
ಅವ್ರ ಪರವಾಗಿ ಬಂದಿರೋದು ನೀವೇ ಜಿಲ್ಲಾಧಿಕಾರಿ ಆಗಿದ್ದೀರಾ, ಅವ್ರಿಗೆ ಸ್ವಲ್ಪ ತಲುಪಿಸಿ.
ಕಚೇರಿಯಿಂದ ಬಂದಿದ್ದೀರಿ ಅಂದ್ರೆ ನೀವೇ ಜಿಲ್ಲಾಧಿಕಾರಿಗಳು.